ಸ್ಥಾನವಾದಂತಹ ಭಾರತೀಪುರದಿಂದ ಲೇಖನ ಬಂದಿದೆ.
ಏನಂತೆ?
ನಾಳೆ ರಾಜಕುಮಾರಿಯ ಹುಟ್ಟುಹಬ್ಬವಂತೆ, ಅದಕ್ಕೆ ಗೌರವಾನ್ವಿತರೆಲ್ಲ ಬರುತ್ತಾರೆ.
ಹಾ,
ನಮಗೆ ನೀವಂತೂ ನಮ್ಮ ಮನೆಯವರ ಹಾಗೆ ನೀವು ಬರಬೇಕು ಅಂತ ಮಹಾರಾಜ ಲೇಖನ ಕೊಡಿದ್ದಾರೆ.
ನೀನೀಗ ಹೋಗ್ತೀಯ?
ಓ, ನಾನು ಹೋಗುದಲ್ಲ, ನೀನು ಬರಬೇಕು.
ಬೇಡ ಅಣ್ಣ, ಅರಮನೆಗೆ ನಾವು ಹೋಗಿದ್ದೇ ಆದಲ್ಲಿ ನಮಗೆ ಅವಮಾನ ಕಟ್ಟಿಟ್ಟ ಬುತ್ತಿ. ಹೋಗೋದು ಬೇಡ.
ಹೋಗಬೇಕು. ಸರ್ವಜ್ಞ ಏನ್ ಹೇಳಿದ್ದಾನೆ ಗೊತ್ತುಂಟು ನಿಮ್ಗೆ?
ಇಲ್ಲ, ನನಗೆ ಗೊತ್ತಿಲ್ಲ.
ಗುರುಗಳಲ್ಲಿ ಭಕ್ತಿಯನ್ನು, ಹಿರಿಯರಲ್ಲಿ ಗೌರವವನ್ನು, ಕಿರಿಯರಲ್ಲಿ ಸ್ನೇಹವನ್ನು, ಕರೆದವರ ಕರೆಗೆ ಮನ್ನಣೆಯ ನೀಯದಿರೆ ಮನೆಯಲ್ಲೂ ಮನೆ ಸಿಗದು ಸರ್ವಜ್ಞ.
ನನಗೆಲ್ಲೂ ಮನೆ ಬೇಡ, ನಾ ಬರುವುದಿಲ್ಲ.
ತಂಗಿ, ಅವ ಹೇಳಿದ್ದು ಸತ್ಯವೋ ಸುಳ್ಳ ಪ್ರಶ್ನೆ ಬೇರೆ, ಆದ್ರೆ ಎಷ್ಟು ಕಷ್ಟಪಟ್ಟು ಹೇಳ್ತಾ ಇದ್ದಾನೆ ನೋಡಿ.
ಓ ಹೌದಣ್ಣ, ಅವನಿಗೆ ಹೇಳುವ ಕಷ್ಟ, ನಮಗಲ್ಲಿ ಹೋದ್ಮೇಲೆ ಕಷ್ಟ. ಬೇಡ ಹೋಗುದು.
ತಂಗಿ, ನೀನು ಬರದೇ ಇದ್ರೆ ನನ್ನ ಮನಸ್ಸಿಗೆ ನೋವಾದೀತು.
ನಿನಗೆ ನೋವಾಗ್ಬಾರ್ದು, ಬರ್ತೇನೆ.
ಬಾ ಹೋಗಿ.
ದೀನತೆಯ ಮೈವೆತ್ತು ನಿಂದಿಗ ಮಾನಿನಿಯ ಚಂದ್ರಿಕೆಯು ವ್ಯಂಗ್ಯದಿ ಕಾಣುತ್ತಲೇ. ದೀನತೆಯ ಮೈವೆತ್ತು ನಿಂದಿಗ ಮಾನಿನಿಯ ಚಂದ್ರಿಕೆಯು ವ್ಯಂಗ್ಯದಿ ಕಾಣುತ್ತಲೇ. ಕೆಳಗುಗಳು ದುರ್ನುಡಿಯಲಿ ಪಚಾರಿಸುತ್ತ ಕಂಡೆಯ ಕಂಡೆಯ ಮಾವ ನೀನು, ಕಂಡೆಯ ಕಂಡೆಯ ಮಾವ ನೀನು. ಮುರಿದಿರುವಾಳನ್ನು ಗರ್ವಾದ ಗರ್ವಾದ ಕೊಂಡೆ ಮುರಿದಿರುವಾಳನ್ನು. ಗರ್ವಾದ ಕೊಂಡೆ ಮುರಿದಿರುವಾಳನ್ನು ಚಂಡಿ ಚಾಮುಂಡಿಯೊಂದು ಚಂಡಿ ಚಾಮುಂಡಿಯಂದು, ಚಂಡಿ ಚಾಮುಂಡಿಯಂದು, ಚಂಡಿ ಚಾಮುಂಡಿಯಂದು ಯಾಚಕರ ತಂಡದಲ್ಲೋರ್ವಳಿಂದು, ಯಾಚಕರ ತಂಡದಲ್ಲೋರ್ವಳಿಂದು ಚಂಡಿ ಚಾಮುಂಡಿಯಂದು, ಚಂಡಿ ಚಾಮುಂಡಿಯಂದು ಯಾಚಕರ ತಂಡದಲ್ಲೋರ್ವಳಿಂದು, ಯಾಚಕರ ತಂಡದಲ್ಲೋರ್ವಳಿಂದು.
ಏನಾದ್ರೂ ಕೊಡಿ ಅಪ್ಪ. ಏನಾದ್ರೂ ಕೊಡಿ ಅಮ್ಮ.
ಮಾವನಿನ್ನ ಪ್ರೀತಿಯಿಂದ ಚಂಡಿ ಚಾಮುಂಡಿಯಂದು, ಯಾಚಕರ ತಂಡದಲ್ಲೋರ್ವಳಿಂದು. ಆ
ಮಾವ, ಪೂರ್ವದಲ್ಲಿ ಮೂಡುವಂತ ಸೂರ್ಯನು ಪಶ್ಚಿಮದಲ್ಲಿ ಮೂಡಿದನೇ ಮಾವ.
ಎಂತದೇನು?
ನಿನಗೇನಾದ್ರೂ ಇಲ್ಲಿ ಸುಟ್ಟ ವಾಸನೆ ಬರ್ತಾ ಉಂಟಾ?
ಏ, ನಿನಗೇನಾದ್ರೂ ವಾಸನೆ ಬರ್ತಾ ಉಂಟೇನೋ?
ಸುಟ್ಟ ವಾಸನೆ ಬರ್ತಾ ಇಲ್ಲ, ಕೆಟ್ಟ
ಹಾ, ಕರ್ಮ ನಿನ್ನದು ಮಾರಿ.
ದೇಹ ಸುಟ್ಟು ಹೋದರೂ ಬರುವುದಿಲ್ಲ ಅಂತ ಹೇಳಿದವರಿದ್ರೆ ಬೇರೆ.
ಹಾ, ಹೌದು ಹೌದು.
ಈ ನೆಲ ಮೆಟ್ಟುವುದಿಲ್ಲ.
ಹಾ
ಎಂತದ್ದು ಗಾಳಿಗೆ ಹಾರಿಕೊಂಡು ಬಂದರು, ನೆಲದಡಿಯಿಂದ ತೂರಿಕೊಂಡು ಬಂದರು.
ಹಾ ಹಾ, ಅಲ್ಲ
ಅದು ಅಲ್ಲ ಮಾವ, ಮತ್ತೆ ಬಂದದಿ ಯಾಕೇನೋ ಹಾಗೆ ಗೊತ್ತಾಯ್ತಾ?
ಯಾಕೆ?
ಹೊಟ್ಟೆಗಾಗಿ.
ಅಯ್ಯೋ, ಹೊಟ್ಟೆ.
ಗಡಿಬಿಡಿ ಆಗ್ಬೇಡಿ.
ಅದು ಅವತ್ತು ಊಟದ ಮಧ್ಯೆಯಿಂದ ಎಬ್ಬಿಸಿ ಕಳಿಸಿದೆವಲ್ಲ, ಮತ್ತೆ ಹೊಟ್ಟೆ ತುಂಬಿಸುವಂತ ಬಂದದ್ದೇ ಬಿಟ್ರೆ ತುಂಬಿದ ಹೊಟ್ಟೆಗಾಗಿ ಬಂದದ್ದಲ್ಲಪ್ಪ.
ಹಾ, ಶಾ ಶಾ.
ಅದು ಅಲ್ಲ, ನನ್ನ ಜನ್ಮದಿನೋತ್ಸವ ದಿವಸ ನೋಡಿದ ಮುಖ ಇದು.
ಮತ್ತೆ ಹೌದಾ?
ಮತ್ತೆ ಇವತ್ತು ಕಾಣುತ್ತಾ ಇರುವುದು.
ಹಾ ಹಾ
ಈಗ ತಿಂಗಳೆಷ್ಟು ಕೇಳುವವರಲ್ಲೇ ಕೇಳಬೇಕು.
ಹಾ, ಹೌದೌದೌದು.
ಬಾವಾ,
ಅದಕ್ಕೆ
ಎಷ್ಟು ತಿಂಗಳಾಯ್ತು?
ಮೂರು ತಿಂಗಳಾಯ್ತು.
ಏ, ನನ್ನ ಮಗ
ಚುಕ್ಕಿದ್ರು ಮಾರ್ರೆ.
ನಾವೆಲ್ಲ ಹೆಮ್ಮಾರಿಗಳು, ನಮಗೆಲ್ಲ ಸೀರೆ ಸೆರಗು ಬಿಗಿದು ಕಟ್ಟಿ ಗೊತ್ತೇ ಹೊರತು ಸೆರಗು ಹೊದ್ದು ಗೊತ್ತೇ ಇಲ್ಲ.
ಮಾರಿ. ಹಾ, ಹ್ಮ್ ಹ್ಮ್, ಹೇಳು.
ಯಾಕೆ? ಎಲ್ಲೋ ದಾರಿ ಬದಿಯಲ್ಲಿ ಸೆರಗು ಹಾಸುವವರಿಗಲ್ವ ಸೆರಗು ಹೊದ್ದುಕೊಂಡು ಬರುವ ಅನಿವಾರ್ಯತೆ ಬರುವುದು.
ಹಾ ಹಾ,
ಕೇಳು ಮಾವ, ಕೇಳು. ಅಯ್ಯೋ, ಮರ್ಯಾದಸ್ಥರು, ಗುಣವಂತರು, ಸಂಸ್ಕಾರವಂತರು. ಥೂ, ನಿಮ್ಮ ಹಾಳೆ ಬಾಯಿ.
ಏ ಬಸ, ವಿಚಾರಿಸು ವಿಚಾರಿಸ.
ಸಯ್ಯರ್ ಮನೆ ಹೆಂಗ್ ಅರ್ಥ ಆಯ್ತು? ನೀವೇ ಮಾತಾಡಿ.
ಕಮಲೆ, ಏನು ಊಟಕ್ಕೆ ಬಂದ್ಯೋ?
ಊಟ ಕರೀಲಿಕ್ಕೆ ಬಂದೆ.
ಊಟಕ್ಕೆ ಬರ್ಬೇಕಂತೆ.
ಎಂತ ಊಟವಂತೆ?
ಎಂತ ಊಟ?
ಮದುವೆ ಊಟ.
ಮದುವೆ ಊಟ, ಮದುವೆ ಊಟ ಹೋಮ. ಏ, ನನಗೆ ಮದುವೆ ಊಟ ಇಲ್ಲವೇ? ಬಯಲಾಟ ಉಂಟಾ?
ಬಾಡು ಊಟ.
ಬಾಡು ಊಟ ಉಂಟಾ?
ಅದು ಬೇಡ. ದುಡ್ಡಿನ ದುಡ್ಡಿನ ಊಟ ಇದ್ರೆ ಹೇಳಿ ಬರುವ. ಮತ್ತೆ ಆ ಚಪ್ಪೆ ಸಾರಲ್ಲಿ ಯಾರಿಗೂ ಯಾರು ಊಟ?
ವಾಣಿ.
ಯಾರು ಊಟ, ಎಲ್ಲಿ ಊಟ, ಏನ್ ಕತೆ ಹೇಳು.
ಮದುವೆಯ ಮಾತುಕತೆ ಬಂದವಳು ನಾನು.
ಮಾತಾಡು.
ಹುಡುಗನ ಅಪ್ಪನಲ್ಲಿ ಮಾತಾಡಬೇಕಿತ್ತು. ಅಪ್ಪ
ಆ ಕಡೆಯಲ್ಲಿ ಮಾತಾಡು.
ಓ, ಈ ವರ್ಷ ಅಪ್ಪಯ್ಯ ಇವರ ಹೆಣ್ಣು ಅಪ್ಪನಾಗುತ್ತಾನೆಯೇ ಮಾವ?
ಆದರೆ ಗಂಡಿಗೆ ಏನು ಕೆಲಸ ಮಗಳೇ?
ಆದರೆ ನಮ್ಮಲ್ಲಿ ಆಗಬಹುದು.
ಹಾಗೆ ಹೇಗೆ?
ಯಾಕೆ ಹೇಳು? ಅಪ್ಪ ಇಲ್ಲದೆ ಇದ್ದ ಹೊತ್ತಲ್ಲಿ ಹೆಣ್ಣಾದ ನನ್ನ ಆಡಳಿತ ಅಪ್ಪನಂತೆ.
ಹಾ. ಹಾ. ಹಾ.
ಹಾಗಾಗಿ ನಾನು
ಹೆಣ್ಣಪ್ಪ.
ಅಯ್ಯೋ ಅಯ್ಯೋ ಮಾವ, ಕಾಲು ಎಳೀತದೆ ಮಾವ.
ಅಮ್ಮ, ನಾನೊಂದು ವಾಯು ಮಾತ್ರೆ ಕೊಟ್ಟ.
ಒಂದ
ಒಂದೇ ನಿಮಗೆ ಡಬ್ಬಿ ಸಾಕಾಗುದಿಲ್ಲ.
ಮಾವ, ಇದು ಕಾಲಲ್ಲಿ ಚೆಂಡು ಚೆಂಡು ಬರುದು ಮಾವ, ಕಾಲಲ್ಲಿ ಚೆಂಡು ಬರುದು.
ಭಯ- ಭಯಂಕರ. ಇವರಿಗೆ ಕಾಲಲ್ಲಿ ಚೆಂಡು ಬರುದು, ನಾವೆಲ್ಲ ಕಾಲಲ್ಲಿ ಚೆಂಡು.
ಮಾವ, ಆ, ಕಾಲು ಒತ್ತು.
ಕಾಲು ಏ ಕಮಲೆ, ಕಾಲು ಒತ್ತಬೇಕಂತೆ.
ಅದನ್ನ ಹೇಳಿ ಕೇಳಿ ಮಾಡುವುದಾ? ನಿತ್ಯವೂ ಅದೇ ಕೆಲಸ ನಿಮಗೆ ಗೊತ್ತಿ.
ನಾನಲ್ಲ, ನೀ ನೀನು ಒತ್ತಬೇಕೀಗ.
ಯಾರು?
ನೀನು.
ನಾನು ಒತ್ತಕ್ಕಿಲ್ಲ, ನಾನು ಕಾಲು ಒತ್ತಿಗೆ ಬಂದಿದ್ದಲ್ಲ ಮಾವ. ಈ ಕಾಲು ಇನ್ನು ಒಂಬತ್ತು ತಿಂಗಳಾದ್ರೂ ಹೋಗುದೇ ಇಲ್ಲ ಮಾವ. ಒಂಬತ್ತು ತಿಂಗಳು ಹ್ಮ್, ನಾ ಒತ್ತೇನೆ. ಅಯ್ಯೋ. ಆ ಆ
ಎಂತ ಮಾರ್ರೆ, ಅವಳು ಕಾಲೇ ಒತ್ತಿದ್ದಲ್ವಾ? ಆ ನಮ್ಮ ಬೊಬ್ಬೆ ಆಗ್ತದೆ.
ಅಲ್ಲ, ಬೆರಳಿಗೆ ಇಲ್ಲಿ ತಿರುಪಿದ್ರ
ಮಾವ, ಇವಳು ಕಾಲು ಸರಿ ಒತ್ತುದಿಲ್ಲ ಮಾವ.
ಯಾಕೆ ಕಮಲ ನೀನು ಹಾಗೆ ಮಾಡುವುದು? ಯಾಕೆ ನೀನು ಕಾಲನ್ನು ಸರಿಯಾಗಿ ಒತ್ತುವುದಿಲ್ಲ?
ಮಂತ್ರಿಗಳೇ, ನನಗೂ ಸರಿ ಒತ್ತಬೇಕು ಅಂತಿತ್ತು.
ಓ ಆ ಏನು
ಏನು ಮಾಡೋಣ, ಅವರ ಕಾಲು ಒತ್ತುವುದಕ್ಕೆ ನನ್ನ ಕೈ ಸಣ್ಣದಾಯಿತು.
ಚಿನ್ನು
ಓ, ಏನಂತೆ?
ಮಾತಾಡಿದೆ ಕಾಲು ಒತ್ತಬೇಕಂತೆ ಅವಳ ಕೈ ಸಣ್ಣವಂತೆ, ಅಂದ್ರೆ ನೀ ತಪ್ಪಂತ ಹೇಳೋದು.
ಅವಳ ಕೈಯಳತೆಗೆ ನನ್ನ ಕಾಲು ಸಿಗಲಾರದು. ಯಾಕೆ?
ಹೇಳು.
ನನ್ನ ಕಾಲು ಆನೆಯ ಕಾಲು.
ಅಮ್ಮ, ಯಾವಾಗ ನಮ್ಮ ರೋಗ?
ಏನು ಮಾತಾಡ್ತೀರ ನೀವು? ಏನು ಆನೆಯ ಕಾಲು ಅಂದ್ರೆ?
ಆನೆ ಕಾಲ
ಛೆ, ಅರ್ಥ ಮಾಡಿಕೊಳ್ಳಿ ಮಕ್ಕಳೇ.
ಸರಿ
ಆ ಆರೋಗ್ಯ, ನೆ ನೆಮ್ಮದಿ, ಯ ಯಶಸ್ಸು. ಆರೋಗ್ಯ, ನೆಮ್ಮದಿ, ಯಶಸ್ಸು. ಆ ನೆ ಯ ಕಾಲು. ಒತ
ಅಯ್ಯಯ್ಯೋ, ಅಯ್ಯೋ.
ಆಯ್ತು. ಆ ಆ ಆ ಏನೇ ಕಾಲು ಒತ್ತುವುದಕ್ಕೆ ಹೇಳಿದ್ರೆ ಕಾಲು ಮುರಿಯುವ ಯತ್ನ ಮಾಡುತ್ತೀಯ? ಪ್ರಶ್ನೆ ಮುರಿತೇನೆ, ಮುರಿತ್ಯ?
ನಾ ಬಿದ್ದು ಹೋಗ್ತಿದ್ದೆ.
ನೀವು ಬಿಟ್ಟರೆ ತೊಂದರೆ ಇಲ್ಲ, ಇವ್ರು ಬಿಟ್ಟರೆ ಒಂದು ವಾರ ಆಗ್ತದೆ ಹೇಳಲಿಕ್ಕೆ.
ಏನೇ ಕಾಲು ಮುರಿತ್ಯಾ?
ಇಲ್ಲ, ದೇವರ ಕಾಲು ಮುರಿಲಿಕ್ಕೆ.
ಇಲ್ಲ, ಏನೋ ವಿಶ್ವಾಸ ಬೇಕಾ ನಿನಗೆ?
ದೇವರನ್ನ ಕಾಲು ಮುರಿಲಿಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಸುಳ್ಳಾಡ್ತಾಳೆ. ಹೌದು ದೇವರೇ, ನಮ್ಮ ಮುಂದೆ ಇವಳು ಸುಳ್ಳಾಡುವುದು.
ಹಾ, ಇವರು ಸುಳ್ಳಿಗೆ ಅಂತ ಬೇರೆ ಉಂಟಪ್ಪ ಹಾಗಾದ್ರೆ.
ರಾಜಸ್ಥಾನದಲ್ಲಿ ಅದು ದೇವರ ಸನ್ನಿಧಾನದಲ್ಲಿ ಸುಳ್ಳಾಡುವುದು ದೈವದ್ರೋಹ, ರಾಜದ್ರೋಹ.
ಅಯ್ಯೋ ದೇವರೇ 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 ದೇವರೇ, ದ್ರೋಹ ಏನೋ ಹಕ್ಕ.
ಈ ದ್ರೋಹಿಗೆ ನೂರು ಚಡಿ.
ಒಂದು ಒಂದು
ಮೂರದು.
ಈ ಅರಮನೆಯಲ್ಲಿ ಯಾರು ಬೊಬ್ಬೆ ಹಾಕಲೇ ಕೂಡದು. ಯಾಕೆ?
ಅಯ್ಯೋ ಕಿವಿ.
ನನಗೆ ಗಟ್ಟಿ ಸ್ವರ ಅಂದ್ರೆ ಆಗುವುದಿಲ್ಲ. ಪೆಟ್ಟು ತಿನ್ನಬೇಕು, ಬೊಬ್ಬೆ ಹಾಕ ಕೂಡದು.
ಓ ಅಮ್ಮ ತೆಗೆದ್ರ ಎಂತ ಸ್ವರವೇ ಇಲ್ಲ. ನಾನು ಬೇರೆ ಆಧಾರಕ್ಕೆ ತೆಗೆದಿಟ್ಟರೆ ಎಲ್ಲರಿಗೂ ಕಳಿಸಿ ಆಯ್ತು. ಈಗ ನಾಳೆ ನಾವು
ಮುಚ್ಚಿಕೋ
ಮುಚ್ಚಿಕೋ ಮುಚ್ಚಿಕೋ
ಮುಚ್ಚಿಕೋ ಬಾಯಿ ಮುಚ್ಚಿಕೋ, ಬಾಯಿ ಮುಚ್ಚಿಕೋ, ಬಾಯಿ ಮುಚ್ಚಿಕೋ, ಬಾಯಿ ಮುಚ್ಚಿಕೋ.
ಮುಚ್ಚಿಕೋ ಮುಚ್ಚಿಕೋ.
ಆ ಯ ಕಾನು. ಮಾಮ ಕೇಳಲಿ, ಈ ನಿನ್ನ ಕುರಿ ಹುಲಿಯಾಗಿ ಬಿದ್ದು, ಹುಲಿ ಕುರಿಯಾಗಿ ಬಿದ್ದುಕೊಂಡಿದೆ. ಎಂತ ಸೊಪ್ಪು ಹಾಕ್ಬೇಕಾ? ಕೇಳು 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 ಕೇಳು
ಹಾಕ್ತೇನೆ ಹಾಕ್ತೇನೆ. ಏ ಕಮಲೆ,
ಕೇಳು.
ಯಾಕೆ ಬಂದೆ? ಅದು ನಾನು ಬರುವುದೇ ಕಾರಣ ಉಂಟು.
ಹೇಳು,
ನಾನು ನನಗಾಗಿ ಬಂದಿದ್ದಲ್ಲ, ನನ್ನ ತಂಗಿಗಾಗಿ ಬಂದಿದ್ದು.
ಏನಾಗಬೇಕು ತಂಗಿಗೆ?
ತಂಗಿಯ ಮದುವೆ ವಿಚಾರವಾಗಿ ಮಾತುಕತೆ ಆಗಬೇಕಿತ್ತು. ನಿಮ್ಮಲ್ಲಿ ವಿನಂತಿ ಉಂಟು ನನ್ನದೊಂದು.
ನೀ ಮನವಿ ಕೊಡುದಕ್ಕೆ ಬಂದ್ಯಾ?
ಅದೆಲ್ಲ ನಾವು ಮನೆ ಹೇಳುದು.
ಮನವಿಯ ಹೇಳು ಹೇಳು ಹೇಳು, ಮನವಿ ಕೊಡು.
ಕೊಡ
ಚಂದ್ರಮುಖಿ,
ದೇವರೇ, ಇವಳೇ ಚಂದ್ರಮುಖಿ.
ಸಾಯಲಿ ಚಂದ್ರಮುಖಿ.
ನನ್ನ ಹೆಸರನ್ನು ಇಲ್ಲಿ ಒಬ್ಬರು ಹಾಗೆ ಕರೆಯುವುದಿಲ್ಲ.
ನಾನು ಹೇಳುವುದಿಲ್ಲ.
ನೀವೆಲ್ಲ ಏನು ಹೇಳ್ತೀರಿ?
ಚಿನ್ನ
ಚಿನ್ನ
ಆಯ್ತಾಯ್ತು.
ಆ ಅಧಿಕಾರ ನನ್ನ ಮಾವನಿಗೆ ಮಾತ್ರ ಇರೋದು.
ಅದು ನನಗೊಬ್ಬನಿಗೆ ಎಂತ ಇದ್ರು
ಅವನನ್ನು ಬಿಟ್ಟರೆ ಇನ್ನು ಬೇರೆ ತೆಗೆದು ಹಾಕಿದವರು ಯಾರಿಗೂ ಇಲ್ಲ. ಅವನಿಗೆ ಮಾತ್ರ.
ಎಂತ ಹೇಳುದು?
ನಿಮ್ಗೊಬ್ಬರಿಗೆ
ರಾಜಕುಮಾರಿ ಚಂದ್ರಮುಖಿ.
ರಾಜಕುಮಾರಿ ಚಂದ್ರಮುಖಿಯವರೇ, ಚಂದ್ರಮುಖಿಯವರೇ ಬಹುವಚನ.
ನಿನಗೆ ಧ್ವನಿ ಅಷ್ಟು ಎತ್ತರಿಸಿ ಕೇಳಿದ್ದ ನಾನು.
ಇಳಿಸು ಇಳಿಸು.
ಮಧ್ಯ ಗೊತ್ತ ಮಧ್ಯ ಮಂತ್ರ ಮಂತ್ರ.
ಗೊತ್ತಿಲ್ಲ ಅವನಿಗೆ. ರಾಜಕುಮಾರಿ ಚಂದ್ರಮುಖಿಯವರೇ, ನನ್ನ ತಂಗಿಗೂ ನಿಮ್ಮ ಭಾವನಿಗೂ ಮದುವೆ ಆಗ್ಬೇಕು.
ಆ ರೀತಿ ಮದುವೆಗೆ ಮಾತುಕತೆ ಆಡ್ಲಿಕ್ಕೆ ಬಂದವರಿಗೆ ಹೊಡೆಯುವುದೇನಾ? ನೀನೊಬ್ಬ
ನೀನ್ ಯಾಕೆ ಹೊಡೆದೆ ನೀನು? ನಾನು ಇದುವರೆಗೂ ಒಂದು ಹೆಣ್ಮಕ್ಳಿಗೆ ಹೊಡೆದವನಲ್ಲ ಸಾಯಲಿ.
ಇಲ್ಲ.
ಏ
ನಿನ್ನ ನಂಗೆ ಗೊತ್ತಿಲ್ಲ, ಮಾವ ಹೊಡೆದದ್ದು, ನಾನು ಹೊಡೆದದ್ದಲ್ಲ. ಸುಮ್ಮನೆ
ತೊಂದರೆ ಇಲ್ಲಪ್ಪ, ನೋವಾಗಿದ್ದು ನನಗೆ.
ನೋಡು, ಹೊಡೆದದ್ದು ನಿನಗಾಗಿರ್ಬೋದು, ನೋವು ನನಗೇನು? ನನಗೆ ನೋವಾಗಿದೆ, ನನಗೆ ಉರಿಯುತ್ತದೆ.
ಎಂತದಪ್ಪ ನೀವು ಒಂದು ಸುಳ್ಳು ಹೇಳ್ತೀರಿ ಎದ್ಕೊಂಡು.
ನಿನಗೆ ಹೊಡಿಬೇಕಂತ ಮನಸ್ಸುಂಟ? ನನ್ನ ಮಾವನಿಗೆ ಹೊಡಿ, ನೀನು ಹೊಡಿ, ಕೊಡ ಇಲ್ಲಿ, ಕೊಡ ಇಲ್ಲಿ, ಕೊಡ.
ಮಾವನಿಗಲ್ಲ,
ಏ ಏ ಏ
ಅವಳು ಹೊಡೆದ್ರು ಹೊಡೆದು, ಅವಳು ಹೊಡೆದ್ರು ಹೊಡೆದು.
ಮಾವನಿಗೆ ಹೊಡಿಬೇಕು ಅಂತ ಮನಸ್ಸಿಲ್ಲ ನನಗೆ.
ಹಿರಿಯರಿಗೆಲ್ಲ ಹೊಡೆಯುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇರ್ಲಿ.
ಯಾಕಂದ್ರೆ ಹೊಡೆದು ಸಮಾಧಾನ ಮಾಡ್ಕೊಳ್ಳಿ.
ನೋಡಮ್ಮ, ನಿನ್ನ ತಂಗಿ ಅಲ್ಲ ಕಮಲಿ, ನನ್ನ ತಂಗಿ.
ಹೌದು.
ಏನಂತ ಮಾಡಿಕೊಂಡಿಯೇ?
ನಿನ್ನ ತಂಗಿ ಬಿಡು, ಊರಲ್ಲಿದ್ದ ಯಾವ ಹೆಣ್ಣು ಮಕ್ಕಳಾದರೂ ನನ್ನ ತಂಗಿಯಂದಿರು ಅಂತ ನಾ ಭಾವಿಸಿಕೊಳ್ತೇನೆ.
ಹ್ಮ್ ಹ್ಮ್
ಯಾಕೆ?
ಹೇಳು.
ಬಡವರನ್ನು ಕಂಡಾಗ ದಯೆ, ಕರುಣೆ, ಅನುಕಂಪ, ಆರ್ದ್ರತೆ ಎಲ್ಲವನ್ನು ಹೊಂದಿದ ಎಲ್ಲರಿಗೂ ಇರುವಂತೆ ನನ್ನ ಎದೆಯ ಬಲಭಾಗದಲ್ಲಿ ಹಿಡಿಗಾತ್ರದ ಹೃದಯ ಉಂಟೇನು?
ಎಡಕ್ಕೆ ಎಡಕ್ಕೆ ಹೃದಯ ಇರುವುದು ಎಡಕ್ಕೆ.
ಎಲ್ಲ ಇರ್ಲಿ ಮರ, ಒಳಗೆ ಉಂಟಲ್ಲ, ಸುಮ್ಮನೆ. ಸರಿ, ಆ ಆರ್ದ್ರತೆ ಉಳ್ಳ ಹೃದಯ ಉಳ್ಳವಳಾಗಿ ನಿನ್ನ ತಂಗಿಯ ಮದುವೆ ನಾ ಮಾಡಿಸ್ತೇನೆ.
ದೊಡ್ಡವಳಮ್ಮ, ನಿನ್ನ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ.
ಹ್ಮ್
ಈಗ ಗೊತ್ತಾಯ್ತು ಏನು ಅಂತ. ನೀನು ನೀನು ಹೊರಗಿದ್ದಾಗ ಒಳಗಿಲ್ಲ, ಒಳಗಿದ್ದಾಗ ಹೊರಗಿಲ್ಲ.
ಹ್ಮ್
ಅಡ್ಡಿಲ್ಲ ಮರ, ನಿಮಗೆ ಇವತ್ತು ಗೊತ್ತಾಯ್ತು.
ಗಡಿಬಿಡಿ ಆಗ್ಬೇಡಿ, ಗಡಿಬಿಡಿ ಆಗ್ಬೇಡಿ. ಒಳಗಿದ್ದಾಗ ಹೊರಗಿಲ್ಲ ಅಂದ್ರೆ ತೆಂಗಿನಕಾಯಿ, ತೆಂಗಿನಕಾಯಿ ಇದ್ದ ಹಾಗೆ. ತೆಂಗಿನಕಾಯಿ ಹೊರಗಿನಿಂದ ನಾರು ಬೇರು ಸಿಪ್ಪೆ, ಒಳಗಿನಿಂದ ಮೃದುವಾದ ಹೂರಣ, ಒಳಗಿದ್ದಾಗೆ ಹೊರಗಿಲ್ಲ.
ತೆಂಗಿನಕಾಯಿ ಏನ ಅದು? ತೆಂಗಿನಕಾಯಿಗೆ ಈಗ ನುಸಿ ರೋಗ. ನಿನ್ನ ಯೋಗ್ಯತೆಗೆ ಹಲಸಿನಕಾಯಿ ಆಗ್ಬೇಕು.
ಹಲಸು ಹಲಸು ಹೂವು ಹೂವು ಹಲಸು ಹಲಸು ದೊಡ್ಡ.
ನಿನ್ನ ಕರ್ಮ. ಆ ಹಲಸಿನಕಾಯಿ ಹೊರಗಿನಿಂದ ಚುಚ್ಚುದಿಲ್ವೇನಾ, ಒಳಗಿನಿಂದ ಮೇಣ ಇಲ್ವೇನಾ? ಅಂದ್ರೆ ನಾನು ಅಂಟು ಮೇಣ ಇರುವವಳು ಅಂತ ಹೇಳುದು, ನಾ ಚುಚ್ಚುವಳು ಅಂತ ಹೇಳುದು.
ಆದರೂ ಹಲಸಿನ ಹಣ್ಣು ತಿನ್ನುವುದಕ್ಕೆ ಸಿಹಿಯಾಗಿರ್ತದೆ, ರಸಭರಿತವಾಗಿರ್ತದೆ, ಬಂಗಾರದ ಬಣ್ಣದ ತೊಳೆಗಳಿರ್ತದೆ, ಅಂಟಿರ್ತದೆ. ನಿನ್ನ ಒಳಗೆ ರಸ ಉಂಟು ಅಂತ ಹೇಳೋದು ನಾವು. ಹಾ
ಚಿನ್ನ ಒಳಗಡೆ ಒಳ್ಳೆ ರಸ ಉಂಟು.
ಓ
ಇಂಬ ಇಂಬ
ಇಂಬ ತಿಂಬೋ ಇಂಬ. ನಿನಗೆ ಬಕ್ಕೆ ಹಲಸು ಸಿಕ್ಕುದಿಲ್ಲ, ಇಂಬವೇ ಸಿಕ್ಕುದಿಲ್ಲ.
ಇಂಬ ಅಂದ್ರೆ ಆಗೋಯ್ತು.
ಮಂಗ ನಿಮಗೆ ಅದೇ ಅಲ್ವ?
ಏಯ್ ಸುಮ್ಮನೆ ದೊಡ್ಡವ್ರು ಮಾತಾಡುದು.
ಬಿಡು, ಈಗ ಏನೇ ಇರಲಿ ಮದುವೆಗೆ ಎಷ್ಟು ಖರ್ಚಾಗುತ್ತದೋ ನೀವು ಪುರೋಹಿತರಲ್ಲಿ ಹೋಗಿ ಒಂದು ಮುಹೂರ್ತ ಕೇಳ್ಕೊಂಡು ಬಾ.
ಹಾ ನೀವೇ ನಿರ್ಣಯ ಮಾಡಿ.
ಮಾವ, ನಿನ್ನ ಮಗನಿಗೆ ಒಂದು ಮುಹೂರ್ತ ಇಡು.
ವಾ, ಸಣ್ಣವನಿಗೆಲ್ಲ ಎಂತ ಮದುವೆ?
ಯಾರು ಸಣ್ಣವ? ನೀವು ಮೊದಲು ಊರೂರು ತಿರುಗುದು ಬಿಡಿ, ಆಗ ಮಗನಿಗೆ ಪ್ರಾಯ ಬಂದದ್ದು ಗೊತ್ತಾಗ್ತದೆ ನಿಮ್ಗೆ.
ನೋಡು, ಮದುವೆಗೆ ಎಷ್ಟೇ ಖರ್ಚಾಗಲಿ ಅಷ್ಟು ಖರ್ಚನ್ನು ನಾನು ನೋಡಿಕೊಳ್ತೇನೆ.
ಆ ಆ ದೇವರು ನಮಗೆ ಮೋಸ ಮಾಡಿಬಿಟ್ಟ. ಕೊಟ್ಟವರಿಗೆ ಕೊಡ್ತಾನೆ ಪುಣ್ಯಾತ್ಮವ. ಬಡವರ ಬಗ್ಗೆ ಮಿಡಿಯುವಂಥ ಕರುಣೆ ತೋರುವಂಥ ಕರುಣಾರ್ದ್ರತೆ ಉಳ್ಳಂಥ ಆ ಹೃದಯವನ್ನ ನಿಮಗೆ ಮಾತ್ರ ಬಲ ಕೊಟ್ಟ, ನಮಗೆಲ್ಲ ಎಡಕ್ಕೆ ಕೊಟ್ಬಿಟ್ಟ ಅವನು.
ಗಡಿಬಿಡಿ ಆಗ್ಬೇಡಿ, ಗಡಿಬಿಡಿ ಆಗ್ಬೇಡಿ,
ಗಣಪತಿ ಯಾಕೆ ಹೇಗೆ ಮಾಡಿಬಿಟ್ಟೆ?
ಅದು ಗಡಿಬಿಡಿ ಆಗ್ಬೇಡಿ. ಅದು ಲಕ್ಷಕ್ಕೊಬ್ಬ ವಾಗ್ಮಿ ಸಿಗುವಂತೆ ಕೋಟಿಗೊಬ್ಬರಿಗೆ ಮಾತ್ರ ಬಲಭಾಗಕ್ಕೆ ಸರಿದು ಬೀರ್ತದೆ ಬರ್ತದೆ. ಅದು ಜೇನ್ಕಳ ನಾರಾಯಣ ಭಟ್ರು ಹೇಳಿದ್ದಾರೆ. ಅಲ್ಲ, ಕೋಟಿಗೊಬ್ಬರಿಗೆ ಮಾತ್ರ.
ಆ ಕೋಟಿಯಲ್ಲಿ ನೀನೇ ಆಗ್ಬಿಟ್ಟಿಯಲ್ಲ ಸರ್ದಾಡುದು.
ನಾ ಹೇಳಿ ಸಿಕ್ಕಬಿದ್ದೆ ಮಾರ್ರೆ, ಅವನ ಹೇಳಿಕೊಂಡು ಎಷ್ಟೇ ಖರ್ಚಾಗಲಿ ನಾನು ನೋಡಿ.
ನಮ್ಮ ಖರ್ಚು ವೆಚ್ಚ ನಾವೇ ಭರಿಸ್ತೇವೆ.
ಹೌದೇ? ನೀ ಖರ್ಚು ಮಾಡ್ತಿ?
ಹೌದು, ನಾನೇ ಮಾಡುದು ನಮ್ಮಲ್ಲಿ. ಮತ್ತೆ ನೀ ಮಕ್ಕಳು ಹೀಗಿರ್ತಿದ್ಯಾ?
ಶ್ರೀಮಂತರ ಮನೆಗೆ ಮದುವೆ ಮಾಡಿಕೊಡುವಾಗ ಬಡವರಾದಂತ ಇವರೇ ವೈಭವದ ಖರ್ಚು ವೆಚ್ಚ ಎಲ್ಲ ನೋಡಿಕೊಳ್ತಾರೆ.
ಹಾ,
ಯಾಕೆ ಹೇಳು? ಸ್ವಾಭಿಮಾನ ಮಾವ, ಸ್ವಾಭಿಮಾನ. ನಿನಗೆ ಅದೊಂದು ಇಲ್ಲದೆ ಹೋಯ್ತು, ಕಂಡ ಕಂಡವರಲ್ಲಿ ಬೇಡ್ತೀನಿ ನೀನು.
ಸಾಯಿ ನನಗೆ ಒಂದ್ ದಿವಸ ಬರ್ದೆ ಹೋಯ್ತು.
ಈಗ ಯಾವಾಗ ಮದುವೆ ಅಂತ ಹೇಳಿ ಸಿದ್ಧತೆ ಮಾಡಿ, ನಾವು ಬರ್ತೇವೆ, ಊಟ ಮಾಡಿ ಕಡೆಗೆ ಅಕ್ಷತೆ ಹಾಕ್ತೇವೆ.
ಅಯ್ಯೋ, ಒಂದೇ ಮುಹೂರ್ತದಲ್ಲಿ ಒಂದೇ ಮಂಟಪದಲ್ಲಿ ಇಬ್ಬರಿಗೂ ಮದುವೆ.
ಅದು ಒಂದೇ ಮಂಟಪ ಎಂತದಕ್ಕೆ ಹೇಗೆ ಕೊರತೆ ಉಂಟಾ?
ನಿಮಗೆ ಸ್ವಲ್ಪ ವಿಷಯ ಗೊತ್ತಿಲ್ವಾ?
ಎಂತದೆ?
ಅಯ್ಯೋ ದೇವರು ಸತ್ಯ ಹೇಳ್ತಾರೆ ಕೇಳಿ. ನಿಮ್ಮ ಭಾವ ನನ್ನ ತಂಗಿಯನ್ನ ಮನಸಾ ಪ್ರೇಮಿಸಿದ್ದಾನೆ.
ನನ್ನ ಭಾವ
ಪ್ರೇಮಿಗಳನ್ನ ಒಂದು ಮಾಡಬೇಕಾದ್ದು ಹಿರಿಯರಾಗಿ ನಮಗೆ ಕರ್ತವ್ಯ ತಾನೆ. ಹಾಗಾಗಿ ಅವರಿಬ್ಬರ ಮದುವೆಯನ್ನು ನಾವೆಲ್ಲ ನಿಂತು ಮಾಡಿಸಲೇಬೇಕು. ಹೇಳುದೆ ನಾನು ನಾನು ಮುಂದೆ ಮುಂದೆ ವಿಷಯ ಹೇಳಿದೆ ಅಂತಾದ್ರೆ ಮೊದಲೇ ಹೃದಯ ಜಾರಿ ಬಲಕ್ಕೆ ಬಂದಿದೆ, ಆಮೇಲೆ ಬಾಯಿಂದ ಹೊರಕ್ಕೆ ಬಂದ್ರೆ ಕಷ್ಟ.
ನಾನಿದ್ದೇನೆ ಇಲ್ಲಿ, ಬರೋದಕ್ಕೆ ಬಿಡೋದಿಲ್ಲ.
ಈಗ ನೀನ್ ಹೇಳುತ್ತಾ ಇರುವುದು ಅವನಿಗೂ ಮದುವೆ ಇವಳಿಗೂ ಮದುವೆ ಅಂತಂದ್ರೆ ಬೇರೆ ಬೇರೆ ಅಲ್ಲ, ಅವರಿಬ್ಬರೊಳಗೇ ಮದುವೆ.
ಅಲ್ಲವೇ ಅಲ್ಲ. ಹಾ
ಎಷ್ಟು ಸೊಗಸಾಗಿ ಕನಸನ್ನು ಕಾಣುತ್ತಾ ಇದ್ದೀಯೇ, ನಿನ್ನ ತಂಗಿಯ ಮದುವೆಯನ್ನು ನನ್ನ ಮಾವನ ಮಗನ ಜೊತೆ ಮಾಡಿಸಬೇಕೆಂದು. ಏ, ನಿನಗೊಂದು ಪರಮ ಸತ್ಯವನ್ನು ನಾನು ಹೇಳ್ತೇನೆ ಕೇಳು.
ಹಾ ಹಾ ಕೇಳ್ತೇನೆ ಕೇಳ್ತೇನೆ, ಮೈಯೆಲ್ಲ ಕಿವಿಯ ಕೇಳ್ತೇನೆ ಹೇಳಿ.
ನಾನೇ ಹೇಳಿದ್ದೆ ನನ್ನ ಭಾವನಲ್ಲಿ, ನಿನ್ನ ತಂಗಿಯನ್ನು ನೋಡು ಅಂತ.
ಆ ಏನಂತ? ಆ
ಮಾತ್ರ ಅಲ್ಲ, ಅವಳು ಒಪ್ಪುವ ಹಾಗೆ ಮಾತಾಡಿಸು ಅಂತ. ಅಷ್ಟೇ ಅಲ್ಲ, ಅವಳು ನಿನ್ನ ಹಿಂದೆ ಬರುವಷ್ಟು ಪ್ರೀತಿಸು ಅಂತ. ಸ್ವಲ್ಪ ತಡ್ಕೋ, ಇನ್ನೊಂದು ಮುಂದಿನ ಸಾಲ ಹೇಳಿದ್ರೆ ನಿನ್ನ ಹೃದಯ ಒಡೆಯುತ್ತದೆ, ಹೊರ ಬರ್ತದೆ.
ಏನು ಇಲ್ಲ, ನಂದು ಓಡಾಡೋದೇ ಇಲ್ಲ ಅದು. ಅದು ಅಲ್ಲಿ ತಂಬಾಗ್ತದೆ ಬಿಟ್ಟರೆ ಓಡಾಡೋದಿಲ್ಲ.
ಒಂದು ಶಬ್ದ ಹೇಳಿ ನೀ ಅದನ್ನಷ್ಟು ಬಿಡಿಸಿಕೊಟ್ಟದ್ದು ಯಾರಿಗೂ ಗೊತ್ತಿರಲಿಲ್ಲ ಅದು. ಮತ್ತು ಮುಂದುಂಟು,
ಏನುಂಟು?
ಪ್ರೀತಿಸಿದ ನಾಟಕವನ್ನಾಡಿ ನಿನ್ನ ತಂಗಿಯನ್ನು ಕೆಡಿಸು ಅಂತ ಹೇಳಿದ್ದು ನಾನೇ. ಯಾಕೆ?
ಅವತ್ತು ಇಲ್ಲಿ ನಾ ಬಂದು ಏನು ಹೇಳಿದೆ? ನನ್ನ ಮುಖ ನೋಡುವುದಿಲ್ಲ, ಈ ನೆಲ ಮೆಟ್ಟುವುದಿಲ್ಲ. ಅಲ್ಲಿ ನಿನ್ನ ತಂಗಿ ಕೆಟ್ಟು ಹೋದರೆ ನಿನ್ನ ನಿಲ್ಲಿಗೆ ಬರಿಸಿಕೊಳ್ಳಬಹುದೆಂದು ನಾನು ಯೋಚಿಸಿದ್ದೆ. ನನ್ನ ಕಲ್ಪನೆಗಳು ಸತ್ಯವಾಯಿತು. ನೀನೇ ಓಡೋಡಿ ಇಲ್ಲಿಯವರೆಗೆ ಬಂದೆ, ನೀನೇ ನನ್ನ ಕಾಲು ಹಿಡಿದೆ, ನಾ ಗೆದ್ದೆ, ನೀ ಬಿದ್ದೆ. ಸಾಕ?
ಸತ್ಯ, ನೀನೇ ಗೆದ್ದೆ. ನೋಡಮ್ಮ, ಸೆರಗೊಡ್ಡಿ ಬೇಡ್ತೇನೆ, ಮದುವೆಗೆ ಒಪ್ಕೋ.
ಯಾವನಾದ್ರೂ ಬೀದಿಯ ಬಿಕಾರಿ ಸಿಗುತ್ತಾನ ನೋಡು, ಅಥವಾ ಒಬ್ಬ ಹುಚ್ಚ ಇದ್ದಾನ ನೋಡು, ಅವನ ಜೊತೆ ಮಾಡಿಸು ನಿನ್ನ ತಂಗಿ ಮದುವೆಯನ್ನು.
ನೀನು ಹೆಣ್ಣಲ್ವೇನೆ?
ಏ
ನೀನು ಹೌದಲ್ವ ಹೇಳು?
ಹೌದೇನಾ?
ಎಂತ ನನಗೆ
ನಾಳೆ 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 ಹೇಳು.
ಪಾಪ ಅವನಿಗೆ ಗೊತ್ತಾಗ್ಲಿಕ್ಕಿಲ್ಲ, ಬಸ್ಸು ಗೊತ್ತಿರ್ಬೋದು ಅದು. ಹೌದಾ?
ಕರ್ಕೊಂಡು ಹೋಗು ಅವನೇ ಎಲ್ಲ ಕಡೆ.
ನಂಗೆ ಗೊತ್ತಿಲ್ಲ, ಅವನ ಅಂತ.
ಹೌದಾ?
ಒಪ್ಕೋತಾನೆ.
ನಾ ಹೆಣ್ಣಲ್ವೇ ಮಾರಿ? ಆ ನಾ
ನೀನು ಹೆಣ್ಣೆ
ನಾ ವಂಚಕಿ, ನಾ ರಾಕ್ಷಸಿ, ಆ ನಾ ಕಪಟಗಾರ್ತಿ, ಮತ್ತೊಬ್ಬರ ಪುತ್ರಿ ಒಪ್ಕೊಂಡು.
ವಂಚಕಿ, ರಾಕ್ಷಸಿ. ಅದು ಯಾವುದು ಅಲ್ಲ ಅಂತ ಹೇಳುವುದಿಲ್ಲ.
ಅದಲ್ಕ ಬಾವ? ಹೌದೌದು, ಹೌದು.
ಅದು ಯಾವುದು ನಾನು ಅಲ್ಲ ಅಂತ ಹೇಳಿ ಮುಗ್ದಿಟ್ಟು ಕೊಡುವುದಿಲ್ಲ.
ಹಾ.
ಮದುವೆಗೆ ಒಪ್ಕೊ ನಿನ್ ದಮ್ಮಯ್ಯ.
ಏ, ಹೊಟ್ಟೆ ಬಂದಿರುವಂತ ನಿನ್ನ ತಂಗಿಯ ಕುತ್ತಿಗೆ ಒಂದು ಗುಂಡು ತಂದು ಕಟ್ಟಿ ಯಾವುದಾದ್ರೊಂದು ಹಾಳು ಬಾವಿಗೆ ಬೀಸಾಡು.
ಅಯ್ಯೋ.